ನಮಸ್ಕಾರ ಕರ್ನಾಟಕ. ಇವತ್ತ ನಾವು ಹೊಂಟಿವಿ, ಎಲ್ಲಿ ಹೊಂಟಿವಪ್ಪ ಹುಲಿ? ಸ್ಕಿನ್ ಕೇರ್ ರುಟೀನ್ ಮಾಡತ್ತ ಅಂತ ಊರಿಗೆ ಹೋಗಿ ಎಲ್ಲ ಬಂದ ಊರಿಂದ ಮದ್ವೆಗೆ ಹೊಂಟಿವಿ. ನಾಳೆ 2 ದಿವಸ ಫುಲ್ ಜಾಲಿ ಜಾಲಿ. ನೀನ್ ಬೇಕಾ
ಖಾಲಿ ಖಾಲಿ ಎಲ್ರು ಹೋದ್ರೆ
ಮತ್ತೆ?
ಸಾರ್, ಬಿಟ್ಬಿಟ್ಟು ಯಾಕೆ ಹೋಗ್ತೀರಾ ಸಾರ್?
ಹಾ.
ಬಿಟ್ಬಿಟ್ಟು ಯಾಕೆ ಹೋಗ್ತೀರಾ ಸಾರ್?
ನೀನ್ ಎಕ್ಸಾಮ್ ಬರಿ ಫಸ್ಟ್.
ಹೇಳಪ್ಪ.
ಇವತ್ತ ಕಲ್ಯಾಣ ಮದ್ವೆಗೆ ಹೊಂಟಿವಿ. ವಿಪುಲ್ ಕಲ್ಯಾಣಿ.
ಕಲ್ಯಾಣಿ, ವಿಪುಲ್ ಕಲ್ಯಾಣಿ.
ನೀವು ಶೆಟ್ರು, ಅವರು ಶೆಟ್ರು. ಫುಲ್ ಅಲ್ಲೇ ಯಾರ ಸಂಬಂಧಕ್ಕೂ.
ನೀ ಶೆಟ್ರ ಸೌಮ್ಯ?
ಈಗ ಇವತ್ತಿ ತಗೊಂಡಿಲ್ಲ ನೆನಪರೇನೆ ಇಲ್ಲಿ ತಗೊಂತಾನೆ ಎಲ್ಲಾರ.
ಹಾ.
ಒಂದ್ ಇವತ್ತಿ ತಗೊಂಡು ಎಲ್ಲಾ ಕಡೆ ಇವತ್ತಿ ಹಚ್ಕೊಂಡು ಅವ್ರ ಮನೆಯವ್ರಿಗೆಲ್ಲ ಇನ್ಸ್ಪೈರ್ ಮಾಡ್ಬಿಡೋದು.
ಹಾ,
ಯಾರಪ್ಪ ಇಂಪ್ರೆಸ್ ಮಾಡ್ಬಿಡೋದು, ಯಾರಪ್ಪ ಇವ ಹುಡುಗ ಇಷ್ಟು ಚೆನ್ನಾಗದಾನ, ಜಬ್ಬ ಹಾಕೊಂಬಂದಾನ.
ಇನ್ಸ್ಪೈರ್ ಅಲ್ಲ, ಇಂಪ್ರೆಸ್ ಮಾಡೋದು. ಹಾ, ಅದಕ್ಕ ಜುಬ್ಬ ಹಾಕೊಂಡಿ.
ಅದಕ್ಕೆ ಈಗ ಅವೆಲ್ಲ ಪ್ಲಾನ್ ಅದಾವ ಹಿಂದ.
ಓ, ಮ್ಯಾಗ ಜುಬ್ಬ, ಒಳಗೆಲ್ಲ ಗಬ್ಬ.
ಒಳಗೆಲ್ಲ ಗಬ್ಬ.
ನಾನಂತ್ರು ಇವತ್ತ ಲೀವ್ ಹಾಕ್ ಬಂದಿನಿ.
ಮುಂದ ಈ ಮದ್ವಿದೆಲ್ಲಾ ನಿಮಗ ಲಾಗ್ ಎಲ್ಲ ತೋರ್ಸ್ಕೊಂತ ಹೋಗ್ತೀನಿ. ಅತಿರಥ ಮಹಾರಥ ಸಾರಥಿ ವೀರನು ನಿಂತು ತಾನೇ ಸಂತತಿ ಮಹಾರಥ ಸಂತತಿ. ಮುಂದ ಅಲ್ಲಿ ಹೋಗಿ ಬೀಳ್ತೀವಿ. ಹಾ, ಈಗ ಹಿಂಗ್ ಮಾಡ್ರಿ ಹಂಗ. ಟಿನ್ ಟಿನ್. ಹಾ, ರಾಜನ್ ಬೀಜ ಒಟ್ಟು.
ಮಾಮ ಅದಾನ ಇಲ್ಲಿ.
ಆಕ್ಚುಲಿ ನಾವು ಬಾಗಲಕೋಟೆ ಮದ್ವೆ ಹೊಂಟಿವಲ್ಲ, ಬಿಜಾಪುರ ರೋಡ್ನಾಗ ನೀವ್ ಏನಾರ ಹೊಂಟಿದ್ರೆ ಈ ಕಡೆ ಕೊಣ್ಣೂರಿಂದ 10 ಕಿಲೋಮೀಟರ್ ಹತ್ರ ಒಂದ್ ಪ್ಯಾಲ್ ತೋಟ ಐತಿ. ಎಲ್ರು ಫ್ರೀ ಆಗಿ ತಿನ್ಕೊಂತ ಹೋಗ್ಬೋದು. ಬಟ್ ಒಂದ್ 4 ಹರ್ಕೋರಿ, ಭಾಳ ಜಾಸ್ತಿ ಹರ್ಕೋಬೇಡ್ರಿ, ಯಾಕಂದ್ರ ಅವರು ರೈತರು. ಹೋಗಿ ಹೋಗಿ ಪ್ಯಾಲ್ ಕಾಯ್ಕೊಳ್ಳ, ಪ್ಯಾಲ್ ಕಾಯ್ಕೊಳ್ಳ. ಬಂದ್ರಲೇ ಬಂದ್ರಲೇ ಬಂದ್ರಲೇ.
ಕೈ ನೋವು ಮಾಡಿದಲ್ಲಪ್ಪ.
ಬಂದಾಗಲೇ ಸೆಟಲ್ ಆಗಿವಿ. ಸೆಟಲ್ ಆಗಿ ಆಗಲೇ ನೋಡಿಲ್ಲ ಅವನು ನಮ್ಮ ಮಕ ನೋಡ್ರಿ ಹೆಂಗೆ ತಿನ್ನತ್ತಾನ ಅವ. ಇವ್ರಿಬ್ರು
ನೀ ನೀರ್ ಕೊಡ್ತಿಲ್ಲ ಅವ್ರಿಗೆ.
2 ಪ್ಲೇಟ್ ಸುಮ್ಮನೆ ಹೊಡ್ಯಾತಾರ ಆಗಲೇ. ಕರ್ಚಿಕಾಯಿ ಅಂತೂ ಲೆಕ್ಕಿಲ್ಲ.
ಕರ್ಚಿಕಾಯಿ ಅಂದ್ರೆ ಲೆಕ್ಕ ಇಲ್ದಂಗೆ ಡಜನ್ ಕರ್ಚಿಕಾಯಿ ಹೊಡೆದ.
ಇಲ್ಲಿ ನಮಗೆ ಎಲೆ ಅಡಿಕೆ ಸಿಕ್ಕು, ಎಲೆ ಬಂತು. ಇನ್ನು ಅಡಿಕೆ ಸುಣ್ಣ ಒಂದು ಬಿತ್ತಂದ್ರೆ ನಾವು ಸ್ವಲ್ಪ ಲೆಕ್ಕ ಕರೆಕ್ಟ್ ಆಗತ್ತೆ ನಮ್ದು.
ಬಂದೈತಿ ಅಡಿಕೆ ಸುಣ್ಣ.
ಫುಲ್ ಎಲ್ಲ ವ್ಯವಸ್ಥೆ ಆಗೈತಲ್ಪ.
ಅವ್ರದ್ದು ಮುಸಾಫಿರ್ ಬಾಯ್ಸ್.
ಇದು ನಮ್ಮ ವಿಪುಲ್ ಕಲ್ಯಾಣಿ ಅವರ ಮನೆ. ಫುಲ್ ಹಸನ್ಮುಖಿ. ಅವನು ಇವತ್ತು ಬರ್ತಡೇ ಐತವತ್ತ. ಹಾ, ವಿಪುಲ್ ಅವ್ರ ಮನೆ ಇದೆ. ಅಲ್ಲಿ ಅವ್ರ ಮುಂದೆ ಇಲ್ಲ ಆಗೈತೆ ಆಗೈತೆ ಅಂತಂದು ಸೈಡಿಗೆ ಬಂದು ನಾಲ್ಕು ನಾಲ್ಕು ಇಡ್ಲಿ ಹೊಡೆದ್ ಬಿಡದ.
ನಮ್ಮ ಮಾರ್ರಿ.
ಏ ಇಡ್ಲಿ ಚಲೋ ಅದ ತೆಗಿಲಿ, ಇನ್ನೊಂದು ಪ್ಲೇಟ್ ತೆಗಿಲಿ.
ಇಡ್ಲಿ ಚಲೋ ಅದಾವ ತೋ. ಎಲ್ಲ ಇಡ್ಲಿನ ಅದಾವ ಇಲ್ಲಿ.
ಅಲ್ಲಿ ಹೊಟ್ಟೆ ತುಂಬೈತೆ ಹೊಟ್ಟೆ ತುಂಬೈತೆ ಅಂದೆಲ್ಲ ಬೋಳಿ ಮಗನ. ಏನ್ ಮಾಡತ್ತೀರ ಯಾವ function? Bridal groom to be, groom to ಬಿಗೆ. ಹಾಂ ಹೌದಲ್ರಿ. ಹಾಂ ಊದ್ರಲಿ, ಬಡ ಬಡ ಊದ್ರಿ. ನಿಮ್ಗೆ ವಿಡಿಯೋದಾಗ ತೋರ್ಸತ್ತಿ ಅಂತಂದು ಕೆಲಸ ನಿಲ್ಸ್ಬೇಡ್ರಿ. ಮಾಡ ಮಾಡ ಮಾಡ. ಅಣ್ಣ ಅಣ್ಣ ಹಿಂದೆ ಇಳಿದಿತ್ತು ಅಣ್ಣ ನೀನು. ಏ ದೊಡ್ಡದಾತ್ಲಿ ಟಾಪ್ ಬಂದತ್ ನೋಡಿ. ಹಾ ಕಟ್ಟಬೇಕಂಗ. ಆಗ ಪುಗ್ಗ ಮಾರ್ತಿದ್ದೆ ಜಾತ್ರೆಗೆ? ಪುಗ್ಗ ಮಾರೋಗತ್ಲೆ ಸ್ಟೈಲ್ನೇ ಕಟ್ತಾನ. ನೀನೇ ನೀ ಏನ್ ಮಾಡ್ತಿದ್ದಿ ಜಾತ್ರೆಗೆ? ಒಳ್ಳೆ ಅರ್ಜುನ್ ರೆಡ್ಡಿ they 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 they.
ಅವ್ ಎಳೆದ
ಹತ್ತಪ್ಪ.
ಯಾ ಚೇರ್ ಇಡ ಪಾಪ.
ಇಲ್ಲ ಇಲ್ಲ ಗಟ್ಟಿ ಅಂತ
ಆರೆ ಸರಿ ಶಕ್ತಿ ಮುಗೀತೆ ಅವ್ನು.
ನಿಶಕ್ತಕ್ಕನ್.
ಹೆಂಗಿತ್ತು ಈಗ ಬಳಸಿದ್ದೆ?
ಹಂಗಿದ್ದಿಲ್ಲ ಅದು.
ಸ್ಮೈಲ್.
ಇಲ್ಲಿ ಇಲ್ಲಿ ನೋಡ್ರ, ಇಲ್ಲಿ ನೋಡಿ, ಒಂದು ಬರಬ್ಬರಿ ಬರ್ತೈತೆ. ವಿಡಿಯೋ ಮಾಡ್ತಾರೆ
ನೀ ಅಲ್ಲ, ಇಲ್ಲ, ನೀ ಏನ್ ಮಾಡ್ಲಿ?
ಅಂದ್ರೆ ಎಡಿಟ್ ಮಾಡಕ್ ಬರ್ತೈತೆ ಹಿಂಗ್ ಜಿಗಿದ್ ಉಲ್ಟಾ ಜಿಗಿದ್ ಎಡಿಟ್ ಮಾಡಕ್ ಬರ್ತೈತೆ.
ಲಡ್ಡು ಮತ್ತೆ ಮುತ್ತೆ ಅವ್ನು ಇಳ್ಸ್ಕೊ ಸಾಕು. ನೀನ್ ಹೆಗಲ್ ಮ್ಯಾಗ ಕರ್ಕೋಬೇಕ. ಅವ ಹೆಂಗತ್ತಿ ಹಂಗ ಹೇಳ್ಬೇಕ. ನೀ ಅನುಷ್ಕಾ ಶೆಟ್ಟಿನ ಹಿಡ್ಕೊ. ಹಾ.
ತಲೆ ಮುಟ್ಬೇಕು.
ಇಲ್ಲ, ಕಾಲ್ ತಂದು ತಲೆ ಮ್ಯಾಗ ಇಟ್ಬಿಡ್ರಿ. ಹಿಂಗ್ ಕಾಲ ಇಟ್ಬಿಡ್ರಿ ತಲೆ ಮ್ಯಾಗ.
ಹಾ,
ಡೇಟ್ ಹೇಳಲ್ಲ, ಡೇಟ್ ಹೇಳ್ಬೇಕು. ಅದೆಲ್ಲ ಕೇಳ್ಬೇಡ್ರಿ, ನೆನಪಿರಂಗಿಲ್ಲ.
ನಡೀತದೆ ಅಣ್ಣ.
ಬರ್ಡೇ ಡೇಟ್
ಬಸವರಾಜ್ ಅಂತ ಅದು ರಾಡಿ ಆದ್ರೂ ತಿನ್ನಕೊಂತ ಇಲ್ಲಿ ನೋಡಿ ಸೈಡಿಗೆ ಬಂದಿವ ಬಾಯಿಗೆಲ್ಲ ಹಚ್ಕೊಂಡು ಏನಾಗತ್ಲೆ ಹಂಗ್ ತಿಂದಿರಲ್ಲಿ.
ಮೆಂಟ್ರಿ ಮಗ ನೀನ್ ಹಚ್ಚಿದ ಬಾಯಿಗೆಲ್ಲ.
ನೀನೇ ಅಲ್ಲಿ ಒಲ್ಲೆ ಒಲ್ಲೆ ಅಂದಿಲ್ಲಿ. ಏ ಅವಂಗೆ ಎಲ್ಲೈತಿ? ನಮ್ಮ ಮಂಜು ಭಾಳ ಹಚ್ಚಿದ್ದೆ.
ಕೇಕ್ ಅಲ್ಲೇ
ಬರ್ಡೇ ಬಾಯ್.
ಕೇಕ್ ಹಾಕ್ಬ್ರಿ, ಕೇಕ್ ಹಾಕ್ರಿ, ಕೇಕ್ ಕೊಡ್ರಿ.
ಏ ಬರ್ರಿ ಬರ್ರಿ ಮಂಜು, ಒಂದ್ ಸ್ವಲ್ಪ ತಿನ್ಸ್ರಿ ಬೈ.
ಏ ನೀವು ನನಗೆ ಹಾಕಿ ಕೊಡ್ರಿ ನೀವು.
ಏ ಇಲ್ಲ, ಪವನಿಗೆ ತಿನ್ಸ್ರಿ. ಪವನ್ ಅಲ್ಲಿ ಖಾಲಿ ಅವಂಗ. ಏ, ಇಲ್ಲೊಂದ್ ಕೇಕ್ ಬಂತ. ಸ್ವಲ್ಪ ಏನಾರ ಹಚ್ರಿ, colour colour chocolate by chocolate ಮಾಡ್ಕೋಬೇಕ್ರಿ.
ಏ ತಲೆ ಬೇಡ, ಪಾಪ ರೆಡಿ ಆಗಿ ರೆಡಿ ಆಗಿ ಹೋಗ್ತಾನೆ.
ಏ ಬೇಡ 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 ಬೇಡ.
ಕೆಲ್ಸ ಐತಿ, ಇರ್ಲಿ. ಮತ್ತೆ ಪಾಪ ಅಲ್ಲೇ
ಏ ತಲೆಗೆ ಹಚ್ಬೇಡ್ರಿ ಲೇಟ್. ಏ ಅಲ್ಲಿ ಹೋದವ, ಇಲ್ಲಿ ಹೋದವ, ಆ ಕಡೆ ಹೋಗ.
ಬಟ್ಟಿ ಬಟ್ಟಿ ಐತಿ, ಬಟ್ಟಿ ಐತಿ.
ಬಟ್ಟೆ ತೆಗೀರಿ. ಅಲ್ಲ
ಏ ನಡೀತೈತಿ, ಏನಾಗಲ್ಲ ಬರ್ತಡೇ ಅಂದ್ಮೇಲೆ.
ಫೋಟೋ ಇಲ್ಲಿ ನಡ್ಕನ
ವಿಪುಲ್, ಹಾ ವಿಡಿಯೋ ಮಾಡತ್ತೀನಿ. ಬರ್ತ್ಡೇ ಬಾಯ್ ವಿಪುಲ್. ಮಂಜು, ಏನೋ ಸ್ವಲ್ಪ ಏನಾರು ಮಾಡ್ಬೇಕಾಯ್ತ್ರಿ ನೀವು.
ಏ ಏನ್ ಏನ್ ಮಾಡೋದು ಮಂಜು?
ನನ್ನ ಕೈಯ.
ಹಾ
ಹಾ
ಏ ವೀರ್ಯಪ್ಪ ಬರ್ತಾನಪ್ಪ.
ಹಾ
ಯಾರು ಒಳ್ಳೆ ಮುಲಿ ಮುಲಿ ಸಿಟ್ಟವೆ ನೋಡಿ.
ಅವ್ನ್ ಕಾಟ್ಲಿ ಬೈ ಇವಂಗ ಇದು ಕೊಟ್ಟಿಲ್ಲ.
ಆಕಡೆ ಮನೆ ಹೇಳತ್ತೆ ಇಡೀ ಬಾಗ್ ಆಡ್ಕೊಂಡ್ರಿ. ಟೈಮಿಂಗ್ ಹೇಳೈತ್ರಿ, ಅವ್ರೆಲ್ಲ ಇಲ್ಲೇ ಬರ್ತಾರೆ. ನೀನ ಅರ್ಧ ನೀನ ಹಿಂದೆ ಕೈ.
ಹೇಳದಂಗಿಲ್ಲ ಕೇಳದಂಗಿಲ್ಲ.
ಯಾವ ಸಾಂಗ್ ಆಡ್ಬೇಕ ಪೂರ ನೀನ್?
ಆ ಸೋಮು ಅಂತ ಬಾರಿ 2 ಸತ ಪ್ರಾಕ್ಟೀಸ್
ಎಂಟ್ರಿ ಅಂತ್ರು ತೆನ್ನು ಲೇಕೆ ಮೇಜಾವಂಗ ಎಂಟ್ರಿ ಅಂತ.
ಏನು?
ಅದಿನ ಸುವಿ ಸುವಿ ಲೆಕ್ಕ ಮೇಚ ಅವಂಗ ನಾನಾ ಹೋಗ್ಬೇಕಲ್ಲ, ಅದು ಹಾಡು ನಂಗೆ ಪೂರ ಬರೋದಿಲ್ಲ ಅದು.
ಸುವೀಸು.
ಅವ್ನ್ 2-3 ಸಲ ಕೇಳ್ಕೊ ನಾನ್ ಲಾಸ್ಟ್.
ಫಸ್ಟ್ ಫೋರ್ ಲೈನ್ಸ್ ಅಷ್ಟೇ ಸಾಕು.
ಇಲ್ಲ, ಒಂದ್ ಕೆಲಸ ಮಾಡಿ, ನೀನು ಕಾರ್ನಾಗ ಯಾರು ಅಂದ್ರೆ ನೀವಿಬ್ರು ಅಣ್ಣ ಮತ್ತೆ ಯಾರು ಅಕ್ಕ ಮತ್ತೆ ನೀವು ಅಷ್ಟೇ ಹೋಗ್ಬಿಡ್ರಿ. ಅಂದ್ರ ಸಾಂಗ್ ಕೇಳ್ಕೊಂತ ಹಿಂಗ ಹಿಂಗ ಡ್ಯಾನ್ಸ್ ಹೆಂಗ್ ಮಾಡ್ಬೇಕು ನೋಡ್ರಿ, ಥಿಂಕ್ ಮಾಡ್ರಿ. ಅದಾರ.
ನೀ ಹಂಗಾರ ನಿಮ್ ದೋಸ್ತರು
ಹಾ, ನೀವು ಎಲ್ಲರೂ ಕಾಯಂಗಿಲ್ಲ. ಇಷ್ಟತನ ಯಾರ್ಯಾರು ನೋಡ್ರಿ, ಎಲ್ರಿಗೂ ತುಂಬ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ಪಾರ್ಟ್ ಹಾಕೋದೈತಿ, ನೋಡ್ತಾ ಇರ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.